ಎದುರಲ್ಲ ನಾನು ಹೊಡಿತೀನಿ ಅಂತ ಅಂದ್ಬಿಟ್ಟು ಎದ್ರುಕೊಂತಿದ್ದ.
ಈಗ ಆರತಿ ಮಾಡೋಕ್ಕಾರ ಒಂದು ಮಾಡು.
ಪೂಜೆ.
ತೋರಿಸು. ಹ್ಞೂ, ತೋರಿಸು. ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತು ಏನಂತ ಹೇಳಿದ್ರೆ ತುಳಸಿ ಹಬ್ಬ ಅಲ್ವಾ, ಸೊ ಹಾಗಾಗಿ ತುಳಸಿ ಪೂಜೆಗೆಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ಳೋಣ. ಸೊ ಇವಾಗ ತುಳಸಿನ ಪಾಟ್ ಇತ್ತಲ್ವ, ಸೊ ಅದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ತುಂಬ ಊದುಬತ್ತಿನ ಸಿಗ್ಸಿ ಸಿಗ್ಸಿ ಕಡ್ಡಿಗಳೆಲ್ಲ ಇದ್ವು ಅದರಲ್ಲಿ. ಸೊ ಅದರಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಫಸ್ಟಿಗೆ. ಸೊ ಚೆನ್ನಾಗಿತ್ತು ನಮ್ಮ ತುಳಸಿ, ಇನ್ನೂ ದೊಡ್ಡದಾಗಿತ್ತು ಪಾಟಲ್ಲಿ. ಸೊ ಅದು ಬರ್ತಾ ಬರ್ತಾ ಒಂಥರ ಇದಾದಂಗೆ ಆಗ್ಬಿಡ್ತು. ಸೊ ಒಂದು ಟೂ ಮಂತ್ಸ್ ಬ್ಯಾಕ್ ನಾನು ಇದನ್ನ ಮತ್ತೆ ನೆಟ್ಟಿದ್ದೆ. ಸೊ ಇವಾಗ ಚೆನ್ನಾಗಾಗಿದೆ. ಸೊ ಹಂಗಾಗಿ ತುಳಸಿಯಲ್ಲಿರೋ ಅಂತಹ ಕಡ್ಡಿಗಳನ್ನೆಲ್ಲ, ಆಮೇಲೆ ಅದಕ್ಕೆ ಹೂ ಮುಡ್ಸಿರ್ತೀವಲ್ವ, ಸೊ ಅದೆಲ್ಲ ಇತ್ತು. ಸೊ ಅದನ್ನೆಲ್ಲ ಇವಾಗ ನೀಟಾಗಿ ಹದ. ಸೊ ಆಮೇಲೆ ಸಗಣಿನೂ ಸ್ವಲ್ಪ ಹಾಕ್ತಾ ಇರ್ತೀನಿ, ಸೊ ಗೊಬ್ಬರ ಚೆನ್ನಾಗಿರುತ್ತೆ ಅಂಥೇಳಿ. ಸೊ ಅದ್ರ ಸಗಣಿ ಅದೆಲ್ಲ ಇತ್ತಲ್ವ, ಸೊ ಅದನ್ನು ಹಾಗೇ ಒಂದು ಸ್ವಲ್ಪ ಕವರ್ ಕವರ್ ಥರ ಮಾಡ್ಕೋಬೇಕು. ಅಂದರೆ ಆ ಕಡೆ ಸುತ್ತಮುತ್ತ ಚಿಕ್ಕ ಚಿಕ್ಕ ಸಸಿ ಇದೆ ಅಲ್ವ, ಸೊ ಅದೆಲ್ಲ ತುಳಸಿನೇ, ಅದ್ರ ಬೀಜ ಬಿದ್ದುಬಿಟ್ಟು ಆಗಿರೋ ಅಂಥದ್ದು. ಸೊ ಈ ರೀತಿಯಾಗಿ ಮಣ್ಣು ಸ್ವಲ್ಪ ತುಳಸಿ ಗಿಡ ಪಾಟಲ್ಲಿ ಸ್ವಲ್ಪ ಲೂಸಾಗಿದ್ದರೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಬೆಳೆಯುತ್ತೆ ಕೂಡ. ಸೊ ಹಾಗಾಗಿ ಈ ರೀತಿಯಾಗಿ ನೀಟಾಗಿ ಹದ ಮಾಡಿಕೊಂಡೆ. ಸೊ ಇಲ್ಲಿ ನೋಡಿ, ಸೊ ಆ ಕಡೆಯಿಂದ ನೀಟಾಗಿ ಈ ರೀತಿಯಾಗಿ ತೆಗಿಬೇಕು. ತುಳಸಿ ಗಿಡಕ್ಕೆ ಭಾನುವಾರ ಮಾತ್ರ ನೀರು ಹಾಕಬಾರ್ದು ಅಂತ ಹೇಳ್ತಾರೆ. ಸೊ ಪಕ್ಕದಲ್ಲಿರೋದು ವಾಸ್ತು ಗಿಡ. ಸೊ ಇದನ್ನೆಲ್ಲ ನೀಟಾಗಿ ಕಡ್ಡಿ ಇತ್ತಲ್ವ, ಅದು ಊದುಬತ್ತಿ ಕಡ್ಡಿಗಳು, ಸೊ ಅದನ್ನೆಲ್ಲ ನೀಟಾಗಿ ತೆಗೆದು ಚೆನ್ನಾಗಿ ಹದ ಮಾಡಿಕೊಂಡು ಇಟ್ಕೊತಾ ಇದ್ದೀನಿ. ನಾನು ಪೂಜೆ ಮಾಡಿದ್ದು ಸಂಜೆ ಟೈಮು. ಸೊ ಹಂಗಾಗಿ ಮಾರ್ನಿಂಗ್ ಬೆಳಗ್ಗೆನೇ ನೀಟಾಗಿದ್ದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಸೊ ಸ್ವಲ್ಪ ಅವಾಗವಾಗ ಸಗಣಿ ಹಾಕ್ತಾ ಇರ್ತೀನಿ, ಗೊಬ್ಬರ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಸಗಣಿನೂ ಹಾಕಿ ಮಾಡ್ತಾ ಇರಬೇಕು. ನಾವು ಹೆಂಗೆ ಮೇಂಟೆನೆನ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಇಷ್ಟು ಎತ್ತರವಾಗಿದೆ ತುಳಸಿ. ಆಗಾಗ ತುಳಸಿಗೆ ಅವಾಗವಾಗ ಪಿಂಚ್ತಾ ಇರಬೇಕು. ಸೊ ಪಿಂಚ್ತಾ ಇದ್ದರೆ ಸೊ ಕವಲು ಹೊಡೆಯುತ್ತೆ, ಆವಾಗ ಇನ್ನೂ ಚೆನ್ನಾಗಿ ಬರುತ್ತೆ. ಈಗ ನಾನೊಂದು ಬೌಲಿಗೆ ಅರಿಶಿನ ಕಲಿಸ್ತಾ ಇದ್ದೀನಿ. ಕಲಿಸ್ಬಿಟ್ಟು ನೀಟಾಗಿ ಈ ಅರಿಶಿಣನೆಲ್ಲ ಪಾಟಿಗೆ ಹಚ್ಚಬೇಕು. ಸೊ ಅರಿಶಿನ ಹಚ್ಚಿದ್ರೆ ತುಂಬ ಒಳ್ಳೆಯದು ಸೊ ಶಾಸ್ತ್ರದ ಪ್ರಕಾರ. ಸೊ ಅರಿಶಿನ ಹಾಕಿ ನೀಟಾಗಿ ಪಾಟ್ಗೆಲ್ಲ ಸುತ್ತಲೂ ಹಚ್ಚಬೇಕು. ಸೊ ಮೊದಲಿಗೆ. ಆಮೇಲೆ ಇಷ್ಟಾದಮೇಲೆ ಸಂಜೆ ಒಂದು ನಾಲ್ಕೂವರೆ ಐದು ಗಂಟೆ ಆಗ್ತಾ ಬರ್ತಾಯಿತ್ತು. ಸೊ ಆವಾಗ ಕೆಳಗಡೆ ಒಂದು ಪ್ಲೇಟ್ನ ಇಟ್ಬಿಟ್ಟು ಸೊ ಅದಕ್ಕೆ ಇನ್ನೊಂದು ಸ್ವಲ್ಪ ಅರಿಶಿಣನೆಲ್ಲ ನೀಟಾಗಿ ಹಚ್ಚಿಬಿಟ್ಟು ಆನಂತರ ಅರಿಶಿನ ಕುಂಕುಮನ ಹಚ್ತಾ ಇದ್ದೀನಿ. ಅರಿಶಿನ ಕುಂಕುಮ ಎಲ್ಲ ನೀಟಾಗಿ ಹಚ್ಕೋಬೇಕು. ಸೊ ತುಳಸಿಗೂ ಹಾಗೆಯೇ ಪಾಟಿಗೆಲ್ಲ ಸುತ್ತಲೂ ಅರಿಶಿನ ಅರಿಶಿನ ಕುಂಕುಮನ ಇಡಬೇಕು. ಸೊ ಎಲೆಗಳಿಗೆ ಮತ್ತು ಕಾಂಡಗಳಿಗೂ ಕೂಡ ಅರಿಶಿನ ಮತ್ತು ಕುಂಕುಮನ ಹಚ್ಚಿ ಇದಾದಮೇಲೆ ಅದ್ರ ಪಕ್ಕದಲ್ಲಿ ಒಂದು ವಾಸ್ತು ಗಿಡನೂ ಇಟ್ಟಿದ್ದೀನಿ. ಸೊ ಅದನ್ನು ಪಾಟಲ್ಲೇ ಹಾಕಿದ್ದೆ ನಾನು, ನೀರಲ್ಲಿ ಕೂಡ ಇಡ್ತಾರೆ. ಇದಾದಮೇಲೆ ತುಳಸಿ ಕಟ್ಟೆ ಮುಂದೆ ರಂಗೋಲಿನ ಹಾಕಬೇಕು, ರಂಗೋಲಿನ. ಸೊ ಅದು ತುಳಸಿ ಕಟ್ಟೆ ಮತ್ತು ಕೃಷ್ಣನ ಪಾದ ಇರೋಂತಹ ಅಚ್ಚು ಪ್ಲೇಟ್ ಬರುತ್ತಲ್ಲ, ಸೊ ಅದು. ಸೊ ಆ ಕಡೆ ಈ ಕಡೆ ಒಂದು ದೀಪದ ರಂಗೋಲಿ ಅಚ್ಚು ನೋಡಿ ಇವಾಗ ಹತ್ರದಿಂದ ತೋರಿಸ್ತಾ ಇದ್ದೀನಿ. ಸೊ ಇವಾಗ ನೋಡಿ ಕೃಷ್ಣ ತುಳಸಿಯ ಒಂದು ಇದು, ಆಮೇಲೆ ಕೃಷ್ಣನ ಅಚ್ಚು ಪಾದದ್ದು, ಸೊ ಆಮೇಲೆ ಆ ಕಡೆ ಈ ಕಡೆ ದೀಪದ್ದು, ನಂತರ ಸೆಂಟ್ರಲ್ಲಿ ಓಮ್, ಓಮನ ಚಿತ್ರ. ಸೊ ಹಾಕಿದರೆ ತುಂಬಾ ಒಳ್ಳೆಯದು. ಓಮ್ ಇಲ್ಲ ಸ್ವಸ್ತಿಕ್ ಬರುತ್ತಲ್ಲ, ಸೊ ಅದು ಅದು ಹಾಕಿದ್ರೆ ತುಂಬಾ ಒಳ್ಳೆಯದು. ಸೊ ಇದೆಲ್ಲ ಅಚ್ಚು ಕೂಡ ಸಿಗುತ್ತೆ, ಇಲ್ಲ ಕೈಯಿಂದ ಹಾಕೋದಿದ್ದರೆ ಕೈಯಿಂದ ಕೂಡ ಹಾಕಿ. ಸೊ ಕೈಯಿಂದ ಅಷ್ಟಾಗಿ ನೀಟಾಗಿ ಬರೋದಿಲ್ಲ, ಹಾಗಾಗಿ ಈ ಓಮ್ ಅನ್ನೋದನ್ನ ನಾನೇ ಈ ರೀತಿ ಪ್ಲೇಟಲ್ಲಿ ಹಾಕಿದ್ದೀನಿ. ಸೊ ಇದಾದ ನಂತರ ಸೊ ಇಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು ನೋಡಿ ಗಣೇಶನ ಒಂದು ಅಚ್ಚು. ಸೊ ಇದೆಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ, ತುಂಬ ಚೆನ್ನಾಗಿ ಕಾಣುತ್ತೆ ಗಣೇಶ. ನಾವು ಪೂಜೆ ಮಾಡೋ ಟೈಮಲ್ಲಿ ಗಣಪತಿ ಹಬ್ಬದ ದಿನ, ಚತುರ್ಥಿ ದಿನ, ಸಂಕಷ್ಟಿ ಚತುರ್ಥಿ ದಿನನೂ ಕೂಡ ಹಾಕ್ಬೋದು. ಇದಾದಮೇಲೆ ಇವಾಗ ಶಂಖ, ಶಂಖದ್ದು ನನ್ನ ಹತ್ರ ಅಚ್ಚು ಇರಲಿಲ್ಲ. ಸೊ ಹಂಗಾಗಿ ಕೈಯಲ್ಲೇ ಈ ರೀತಿಯಾಗಿ ಬಿಡಿಸಿದ್ದೀನಿ. ಹೇಗಿತ್ತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಸೊ ಸ್ವಲ್ಪ ಕಲರ್ ಹಾಕಿದೆ. ಆ ಕಡೆ ಅಷ್ಟು ತುಳಸಿ ಕಟ್ಟೆಗೆ ರಂಗೋಲಿನ ಹಾಕಿ ಸಿದ್ಧತೆ ಮಾಡಿಕೊಂಡೆ. ಇನ್ನು ಬಾಕಿ ಇರುವಂಥ ಸಿದ್ಧತೆನ ಮಾಡ್ಕೊಳ್ಳೋಣ ಅಂಥೇಳಿ ಸೊ ಈ ಕಡೆ ನನ್ನ ಒಂದು ಪುಟ್ಟ ಗಾರ್ಡನಿಗೆ ಬಂದೆ. ಸೊ ಅಲ್ಲಿ ವೀಳ್ಯದೆಲೆ ನೋಡಿ ಇಷ್ಟು ಸಾಕಾಗುತ್ತೆ. ಒಂದು ಸಿಂಪಲ್ಲಾಗಿ ಒಂದು ಮನೇಲಿ ಏನಾದರೂ ಪೂಜೆ ಅಂದರೆ ಸೊ ಅದಕ್ಕೆ ಬೇಕಾಗಿರುವಂತಹ ತುಳಸಿ, ತುಳಸಿ ಅಲ್ಲ ಸಾರಿ, ವೀಳ್ಯದೆಲೆ ವೀಳ್ಯದೆಲೆ ಸೊ ನನಗೆ ಸಾಕಾಗುತ್ತೆ. ನೋಡಿ ಇಲ್ಲಿ ತುಳಸಿನೂ ಕೂಡ ಅಷ್ಟೇ ಪೂಜೆಗೆ ನನಗೆ ಸುಮಾರಿದೆ. ನೀವು ಹಳೆಯ ಒಂದು ವಿಡಿಯೋದಲ್ಲಿ ನೋಡಿದ್ರೆ ಎಷ್ಟೊಂದು ತುಳಸಿ ಗಿಡ ನಮ್ಮ ಮನೆ ಮುಂದೆ ಇದೆ. ಸೊ ಇವಾಗ ಸಾಕಷ್ಟು ನನಗೆ ಸಾಕಾಗುವಷ್ಟು ಸೊ ವೀಳ್ಯದೆಲೆ ಸಂಜೆ ಅರಿಶಿನ ಕುಂಕುಮಕ್ಕೆ ಅಂತ ಬರ್ತಾರಲ್ವ ಮುತ್ತೈದೆಯರು, ಸೊ ಅವರಿಗೂ ಕೂಡ ಕೊಡಲಿಕ್ಕೆ ಅಂಥೇಳಿ ಸೊ ಇಷ್ಟು ವೀಳ್ಯದೆಲೆ ಸಾಕಾಗುತ್ತೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಮಾವಿನ ಸೊಪ್ಪು ಮಾವಿನ ಸೊಪ್ಪು ಕೂಡ ಹಾಕಿದ್ದೀನಿ. ಒಂದು ಗಿಡ ಇದೆ ಮಾವಿನ ಗಿಡ, ಸೊ ಚಿಕ್ಕದಾಗಿದೆ. ಶಾಸ್ತ್ರಕ್ಕೆ ಅಂತೇಳಿ ಒಂದು ಸ್ವಲ್ಪ ತಗೋತೀನಿ. ಸೊ ಜಾಸ್ತಿ ಕಟ್ ಮಾಡೋಕ್ಕೋಗಲ್ಲ, ನನಗೆ ಗಿಡಗಳನ್ನ ಕಟ್ ಮಾಡಬೇಕು ಮುರಿಬೇಕು ಅಂದರೆ ಇಷ್ಟನೇ ಆಗೋದಿಲ್ಲ. ಸೊ ಇಷ್ಟೇ ನಾನು ತಗೊಳ್ಳೋದು, ಇಷ್ಟೇ ತಗೊಳ್ಳೋದು. ಸೊ ಇಷ್ಟಾದರೆ ಸಾಕು ಇವಾಗ ಸದ್ಯಕ್ಕೆ. ಸೊ ಇಷ್ಟು ಶಾಸ್ತ್ರಕ್ಕೆ ಇಡಬೇಕಲ್ವ, ಸೊ ಹಂಗಾಗಿ ಬೇಕಾಗುತ್ತೆ. ಸೊ ಇದನ್ನು ಸ್ವಲ್ಪ ಬಗ್ಗಿತ್ತು ಅಂತೇಳಿ ಒಂದು ದಾರದಲ್ಲಿ ಆ ಕಡೆ ಆ ಗಿಡಕ್ಕೆ ಸೇರಿಸ್ಬಿಟ್ಟು ಕಟ್ಬಿಟ್ಟೆ. ಸೊ ಇಲ್ಲಾಂದರೆ ತುಂಬ ಬಗ್ಬಿಡುತ್ತೆ, ಆವಾಗ ಹಸು ಯಾವುದಾದ್ರೂ ಬಂದು ಎಲ್ಲ ತಿನ್ಕೊಂಡೋಗುತ್ತೆ. ಹಾಗಾಗಿ ಅದನ್ನು ಸ್ವಲ್ಪ ಬಗ್ಗಿ ಆ ಕಡೆ ನಿಲ್ಲಿಸ್ದೆ,
ನಾನು ಬರ್ತಾ ಇದ್ದೀನಿ.
ಅದು ಹಾಗೆ ಮೇಲ್ಗಡೆ ಹೋಗಲಿ ಅಂತೇಳಿ ಅಷ್ಟೆ. ಇನ್ನೇನು ಸಂಜೆ ಆಗ್ತಾ ಬಂತು, ಸೂರ್ಯ ಮುಣುಗ್ತಾ ಇದ್ದಾನೆ. ಒಳಗಡೆ ಎಲ್ಲ ಸಿದ್ಧತೆಯೂ ಮಾಡಿಕೊಂಡೆ. ನಲ್ಲಿಕಾಯಿ ಆರತಿ ಮಾಡಬೇಕಲ್ಲ, ನಲ್ಲಿಕಾಯಿ ದೀಪಾರತಿ, ಸೊ ಅದು ಕೂಡ ಮಾಡಿದೆ. ಸೊ ಶಾರ್ಟ್ಸ್ ವಿಡಿಯೋದಲ್ಲಿ ನೋಡಿದ್ರೆ ನಲ್ಲಿಕಾಯಿ ದೀಪಾರತಿ ಹೇಗೆ ಮಾಡೋದು ಅಂತೇಳಿ ಒಂದು ಚಿಕ್ಕದಾಗಿ ಹಾಕಿದ್ದೀನಿ, ನೋಡ್ಕೊಂಬನ್ನಿ. ಸೊ ಹಾಗೆಯೇ ಇಲ್ಲಿ ನೋಡಿ, ನಲ್ಲಿಕಾಯಿ ದೀಪಕ್ಕೆ ತುಂಬಾ ಶ್ರೇಷ್ಠ. ಈ ಈ ದ್ವಾದಶಿ ಉತ್ಥಾನ ದಿನ ಒಂದು ಈ ನಲ್ಲಿಕಾಯಿ ದೀಪ ಆರಾಧನೆ ನಮ್ಮ ತುಳಸಿ ದೇವಿಗೆ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಒಂದು ಐದು ನಲ್ಲಿಕಾಯಿನ ಸೊ ಈ ರೀತಿಯಾಗಿ ಇಟ್ಬಿಟ್ಟು ಸೊ ಅದಕ್ಕೆ ಕಡಲೆ ಬತ್ತಿನ ತುಪ್ಪದಲ್ಲಿ ನೆನೆಸಿ ಸೊ ಮಾಡಿರೋ ಅಂಥದ್ದು. ಅದ್ರ ಜೊತೆಗೇ ಬಹುಮುಖ್ಯವಾಗಿ ಮುನ್ನೂರ ಅರವತ್ತೈದು ಎಳೆ ಇರುವಂತಹ ಬತ್ತಿ ಅದು ಕೂಡ ರೆಡಿ ಮಾಡಿದೆ. ಸೊ ಈ ಕಡೆ ನಲ್ಲಿಕಾಯಿ ದೀಪ ಆರತಿಗೆ ಒಂದು ತಟ್ಟೆಯಲ್ಲಿ ಈ ರೀತಿಯಾಗಿ ಅಲಂಕಾರ ಮಾಡಿದೆ. ಸೊ ಹಾಗೆಯೇ ಈ ಕಡೆ ಮುನ್ನೂರ ಅರವತ್ತೈದು ಬತ್ತಿನೂ ಅದು ಕೂಡ ರೆಡಿ ಮಾಡಿದೆ. ಅಕ್ಷತೆ ಹಾಗೂ ವೀಳ್ಯದೆಲೆ ಕಂಕಣ ಮಾಡಬೇಕು.
ತಡಿ ಮೊಬೈಲ್.
ಆಮೆ ಮತ್ತು ಗಣೇಶನ ವಾಸ್ತು ಇದೊಂದು ರೀತಿ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಡೆಕೋರ್ ಮಾಡಿದ್ವಿ. ಸೊ ಆನಂತರ ಈ ಕಡೆ ಮೊದಲಿಗೆ ಬಹುಮುಖ್ಯವಾಗಿ ತುಳಸಿ ದೇವಿಗೆ ಸೊ ನಲ್ಲಿಕಾಯಿಯ ಒಂದು ಅರೆನ ಈ ರೀತಿಯಾಗಿ ಸಿಗಿಸ್ಬೇಕು. ಸೊ ಫಸ್ಟಿಗೆ ಸೊ ನಾವು ಮಾಡೋ ಮೊದಲನೇ ಕೆಲಸ ಅದೇನೆ. ಇದಾದಮೇಲೆ ಸೊ ಕೃಷ್ಣ ಸೊ ಕೃಷ್ಣನೂ ಕೂಡ ಒಳಗಡೆಯಿಂದ ತೊಗೊಂಬಂದೆ. ಸೊ ಅದನ್ನು ಕೂಡ ತುಳಸಿ ಗಿಡದ ಪಕ್ಕದಲ್ಲೇ ಮೊದಲಿಗೆ ಇಟ್ಟೆ. ಸೊ ಅದು ಬಹುಮುಖ್ಯವಾಗಿ ಇಡಬೇಕು. ನಂತರ ಬಾಳೆಕಂದು, ಸೊ ಬಾಳೆಕಂದು ಆಮೇಲೆ ಮಾವಿನ ಸೊಪ್ಪು ಎಲ್ಲದನ್ನು ಕೂಡ ಈ ರೀತಿಯಾಗಿ ಇಟ್ಟಿದ್ದು. ನನಗೆ ಕ ಎಲ್ಲದು ನೀಟಾಗಿ ಪರ್ಫೆಕ್ಷನ್ನಾಗೆ ಇರಬೇಕು, ಹಂಗಿದ್ರೇ ಹಬ್ಬ ಚೆನ್ನಾಗಿ ಮಾಡ್ತೀನಿ. ಸೊ ನಂತರ ನಂತರ ಗೆಜ್ಜೆ ವಸ್ತ್ರ ಶ್ರೀ ಕೃಷ್ಣನಿಗೆ, ಆಮೇಲೆ ನಲ್ಲಿಕಾಯಿ ಮತ್ತು ತುಳಸಿಯ ಒಂದು ತಾಯಿಗೆ, ಸೊ ಅವೆರಡಕ್ಕೂ ಸೇರಿಸ್ಬಿಟ್ಟು ಸೊ ಇಟ್ಟೆ. ಸೊ ಆಮೇಲೆ ಹೂವು, ಹೂವಿನ ಹಾರ ನೋಡಿ, ಸೊ ನಮ್ಮ ಮನೆ ಹತ್ರನೇ ಬಿಟ್ಟಿರೋ ಅಂಥದ್ದು ಎಷ್ಟು ದೊಡ್ಡ ಹಾರ ಆಯಿತು. ಸೊ ಪೂಜೆಗೆಲ್ಲ ಸಾಕಾಗಿ ಇಷ್ಟೊಂದು ಸಾಕಾಗುತ್ತೆ. ಒಳಗಡೆನೂ ಕೂಡ ದೇವ್ರ ಮನೆಗೆಲ್ಲ ಪೂಜೆನೆಲ್ಲ ಮಾಡಿದೆ. ಸೊ ಆಮೇಲೆ ಸೊ ಬಾಳೆಕಂದು ಹಿಂದ್ಗಡೆ ಪದೇ ಪದೇ ಬೀಳ್ತಾಯಿತ್ತು. ಸೊ ಅದಕ್ಕೆ ಅದನ್ನು ಹಿಂದೆ ಸರಿ ಮಾಡಿದೆ. ನಂತರ ಕಂಕಣ, ಕಂಕಣನ ಎರಡಕ್ಕೂ ಸೇರಿ ನಾವು ಕಟ್ಟಬೇಕು. ಒಂದೊಂದು ಒಂದು ತುಳಸಿ ಗಿಡಕ್ಕೆ ಇನ್ನೊಂದು ನಲ್ಲಿಯ ಒಂದು ಅರೆಗೆ, ಅಂದರೆ ಗಂಡ ಮತ್ತು ಹೆಂಡತಿ ಮದುವೆ ಹೇಗೆ ಮಾಡ್ತೀವೋ ಸೇಮ್ ಅದೇ ಥರನೇ ಮಾಡಬೇಕಾಗುತ್ತೆ. ಮದುವೆಗೆ ಹೇಗೆ ಹೆಣ್ಣು ಗಂಡಿಗೆ ಕಂಕಣ ಕಟ್ತೀವಲ್ವ, ಸೊ ಅದೇ ಥರನೇ ಸೇಮ್ ಇಬ್ಬರಿಗೂ ಕೂಡ ಕಂಕಣವನ್ನು ಕಟ್ಟಿ ಸೊ ಹೂವಿನ ಹಾರಗಳನ್ನು ಹಾಕಿ ನಂತರ ಪೂಜೆಗೆ ಎಲ್ಲ ಸಿದ್ಧತೆಯೂ ಮಾಡ್ಕೋಬೇಕು. ಇವಾಗ ಮುನ್ನೂರ ಅರವತ್ತೈದು ದೀಪನ ಸೊ ಎಳೆ ಇರೋ ದೀಪನ ಹಚ್ಚಿ ಇಡಬೇಕು. ಆಮೇಲೆ ದೀಪಗಳನ್ನೆಲ್ಲ ಈ ರೀತಿಯಾಗಿ ಹಚ್ಚಿ ಇಟ್ಟಿದ್ದೀನಿ. ಸೊ ಆಮೇಲೆ ನಮ್ಮ ಮನೆಯವ್ರು ಕಾಯಿ ಹುಡ್ಕೊಂಬಂದರು. ಸೊ ಅದನ್ನು ಕೂಡ ಪ್ರೋಕ್ಷಣೆ ಮಾಡಿ ಹೂವು, ಹಣ್ಣು, ಆಮೇಲೆ ಮಡ್ಲಕ್ಕಿ, ಬಳೆ ಎಲ್ಲದೂ ಕೂಡ ತುಳಸಿ ದೇವಿಗೆ ಅರ್ಪಿಸ್ಬೇಕು. ಹಾಗೆಯೇ ಮಂಗಳಾರತಿ ಕೊನೆಯದಾಗಿ. ನಂತರ ನಲ್ಲಿಕಾಯಿ ಆರತಿನೂ ಕೂಡ ಸೊ ತಾಯಿ ತುಳಸಿ ದೇವಿ ಹಾಗೆಯೇ ಬೆಟ್ಟದ ನಲ್ಲಿಕಾಯಿ ಇರುತ್ತಲ್ವ, ಸೊ ಗಂಡ, ಸೊ ಅದು ಕೂಡ ಅದಕ್ಕೂ ಕೂಡ ನಾವು ಮಾಡಬೇಕಾಗುತ್ತೆ. ಎರಡಕ್ಕೂ ಸೇರಿ ಆರತಿಯನ್ನು ಮಾಡಬೇಕು. ನೈವೇದ್ಯಕ್ಕೆ ಅವಲಕ್ಕಿನ ಮಾಡ್ಬೋದು, ಹಾಗೆಯೇ ಕಡಲೆಕಾಳು ಉಸುಳಿ ಕೂಡ ಮಾಡ್ಬೋದು. ಸೊ ಈ ಕಡೆ ನನ್ನ ಮಗಳು ಪಟಾಕಿ ಹೊಡಿತಿದ್ದಾಳೆ. ಆಮೇಲೆ ಬಂದಂಥ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಹುಡಿನ ಕೊಟ್ಬಿಟ್ಟು ಸೊ ಅವ್ರಿಗೂ ಕೂಡ ನಮಸ್ಕರಿಸಿದ್ರೆ ಸೊ ಪೂಜೆ ಪೂರ್ಣಾವತಿ ಆಗುತ್ತೆ.
ಆಮೇಲೆ ಅವರೆಲ್ಲ ಹೋದ್ಮೇಲೆ ಸೊ ಕೆಂಪಾರತಿನ ಮಾಡಿ ಸೊ ದೇವಿಗೆ ತೆಗಿಬೇಕಾಗುತ್ತೆ. ಸೊ ಇದು ಕೊನೆಯದಾಗಿ ಮಾಡುವಂಥದ್ದು. ಹೇಗಿತ್ತು ಇವತ್ತಿನ ಒಂದು ವಿಡಿಯೋ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೊಂದಷ್ಟು ವಿಶೇಷವಾಗಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಟೇಕ್ ಕೇರ್ ಎಲ್ರಿಗೂ, ನಮಸ್ತೆ ಎಲ್ರಿಗೂ, ಟೇಕ್ ಕೇರ್, ಬಾಯ್.